ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಹುಕ್ಕೇರಿ ಮತಕ್ಷೇತ್ರದಲ್ಲಿ ಮತ್ತೆ ಜೋರಾಯಿತು ಆನೆ ಪ್ರಮಾಣ. ಗ್ರಾಮಸ್ಥರೇ ಕೂಡಿಕೊಂಡು ಆನೆ ಮಾಡ್ತಾ ಇದ್ದಾರೆ ನೋಡಿ.
ಪಾಟೀಲ್ ಅವರಿಗೆ, ಶಾಸಕ ನಿಖಿಲ್ ಕತ್ತಿ ಅವರಿಗೆ ಎಲ್ಲರಿಗೂ ಧನ್ಯವಾದಗಳು.
ಬೆಳವಿ, ಶೈಲಾಪುರ್, ಹುಲ್ಲೋಳಿ ಸೇರಿದಂತೆ ಹಲವು ಕಡೆ ಗ್ರಾಮಸ್ಥರೇ ಎ ಬಿ ಕತ್ತಿಗೆ ನಮ್ಮ ಬೆಂಬಲ ಅಂತ ಪ್ರಮಾಣ ಮಾಡ್ತಾ ಇದ್ದಾರೆ ನೋಡಿ. ಮತ್ತೆ ಜೋರಾಯಿತು ಆಣೆ ಪ್ರಮಾಣ. ಹೌದು ವೀಕ್ಷಕರೇ, ಹುಕ್ಕೇರಿ ಮತಕ್ಷೇತ್ರದಲ್ಲಿ ಗ್ರಾಮಸ್ಥರೇ ಗ್ರಾಮದ ಜನರೆಲ್ಲ ಕೂಡಿಕೊಂಡು ಕತ್ತಿ ಎ ಬಿ ಬೆಂಬಲಿಸಿ ಎಲ್ಲರೂ ಒಟ್ಟುಗೂಡಿ ಪ್ರಮಾಣ ಮಾಡಿ ನಿರ್ಣಯ ತೆಗೆದುಕೊಳ್ಳುತ್ತಿದ್ದು ವಿರೋಧಿಗಳಿಗೆ ನುಂಗಲಾರದ ತುಪ್ಪಾಗಿ ಪರಿಣಮಿಸಿದೆ. ಹುಕ್ಕೇರಿ ಮತಕ್ಷೇತ್ರದ ಬೆಳವಿ, ಶೈಲಾಪುರ್, ಹುಲ್ಲೋಳಿ, ಹುಲ್ಲೋಳಹಟ್ಟಿ ಹೀಗೆ ವಿವಿಧ ಗ್ರಾಮಗಳಲ್ಲಿ ಆಯಾ ಹಳ್ಳಿನ ಗ್ರಾಮಸ್ಥರೇ ನಾವು ಸ್ಥಳೀಯ ದೇವರ ಆಣೆ ಮಾಡಿ ಪ್ರಮಾಣ ಮಾಡ್ತೀವಿ, ನಮ್ಮ ಮತ ಯಾವತ್ತಿದ್ದರೂ ಎ ಬಿ ಕತ್ತಿಗೆ, ಯಾವುದೇ ಆಸೆ ಅಪೇಕ್ಷೆಗೆ ಒಳಗಾಗದೆ ಅವರ ಬೆಂಬಲಕ್ಕೆ ನಾವು ಸದಾ ಸಿದ್ಧರಿದ್ದೇವೆಂದು ಪ್ರಮಾಣ ಮಾಡುತ್ತಿದ್ದಾರೆ. ಇನ್ನು ಈ ಆಣೆ ಪ್ರಮಾಣ ಎಲ್ಲಿ ಹೋಗಿ ಮುಟ್ಟುತ್ತೆ ಕಾದು ನೋಡಬೇಕಾಗಿದೆ. ದಿನದಿಂದ ದಿನಕ್ಕಂತೂ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಹಾಗೂ ಡಿಸಿಸಿ ಬ್ಯಾಂಕ್ ಚುನಾವಣೆ ಅಖಾಡ ಭಾರಿ ಜಿದ್ದಿಗೆ ಬಿದ್ದದ್ದಂತೂ guarantee. Ramagouda Patil, Prajarajya Kannada news, Hukkeri.
ಗುರು ಹಿರಿಯರು, ಯುವಕರು ಸ್ವಯಂ ಪ್ರೇರಿತವಾಗಿ ಕೂಡಿಕೊಂಡು ಬರುವ ಸೆಪ್ಟೆಂಬರ್ ಕೊನೆಯ ವಾರದಲ್ಲಿ ನಡೆಯುವ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಪ್ರಯುಕ್ತ ನಮ್ಮ ಹುಕ್ಕೇರಿ ತಾಲೂಕಿನ ಹಿರಿಯರು ಹಾಗೂ ಮಾಜಿ ಸಚಿವರಾದ ಎ ಬಿ ಪಾಟೀಲ್, ಮಾಜಿ ಸಂಸದರಾದ ಸಂಸದರಾದ ರಮೇಶ್ ಕತ್ತಿ ಹಾಗೂ ನಮ್ಮ ಶಾಸಕರಾದ ನಿಖಿಲ್ ಕತ್ತಿ ಅವರ ಪೆನಲ್ಗೆ ಬೆಳ್ಳಿ ಗ್ರಾಮದ ಸಮಸ್ತ ಗುರು ಹಿರಿಯರು ಕಾಯ ವಾಚ ಮನಸ್ಸಿನಿಂದ ಪಕ್ಷಾತೀತವಾಗಿ ಯಾವುದೇ ಆಶೆ ಆಮಿಷಗಳಿಗೆ ಬಲಿಯಾಗದೆ ಅವರ ಅವರು ನಿಲ್ಲಿಸಿದ ಅಭ್ಯರ್ಥಿಗಳಿಗೆ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸುತ್ತೇವೆಂದು ಪ್ರತಿಜ್ಞೆಯನ್ನು ಮಾಡುತ್ತೇವೆ.
ರಮೇಶ್ ಕತ್ತಿ ಅವರಿಗೆ, ಎ ಬಿ ಪಾಟೀಲ್ ಅವರಿಗೆ, ಶಾಸಕ ನಿಖಿಲ್ ಕತ್ತಿ ಅವರಿಗೆ ಎಲ್ಲರಿಗೂ ಧನ್ಯವಾದಗಳು.
ಜೊತೆಗೆ ನಾವೆಲ್ಲರೂ ಸೇರಿ ಕೈ ಜೋಡಿಸಿದ್ದಾದ್ರೆ, ಬೆಂಬಲವನ್ನು ಕೊಟ್ಟಿದ್ದಾದ್ರೆ ಬರುವಂತ ಚುನಾವಣೆಗಳಲ್ಲಿ ಯಾರು ಕೂಡ ನಮ್ಮ ಕ್ಷೇತ್ರಕ್ಕೆ ಬರಕ್ ಸಾಧ್ಯನೇ ಇಲ್ಲ. ಯಾಕೆ ಬರಂಗಿಲ್ಲ ಅಂತಂದ್ರೆ ಅವ್ರಿಗೊಂದು ಸಂದೇಶ ಹೋಗ್ಬೇಕಾಗಿತ್ತು, ನಾವು ಈ ಕ್ಷೇತ್ರಕ್ಕೆ ಕೈ ಹಾಕಿದ್ರೆ ಏನಾಗ್ತಿತ್ತಪ್ಪ ಅನ್ನುವಂಥದ್ದು ಒಂದು. ಇನ್ನೊಂದು, ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಗುರ್ತ ಮಾಡಿ ಕೊಟ್ಟಂತವ್ರು ಯಾರಪ್ಪ ಅಂತ ಕೇಳಿದ್ರೆ ಸಾವುಕಾರ. ಇವರನ್ನೇ ಗುರ್ತ ಮಾಡಿದ್ರು, ನಮ್ಗೆ ಯಾವ ಹುದ್ದೆಗಳು ಅನುಭವಿಸಕ್ ಬಿಡ್ಲಿಲ್ಲ ಅಂತ ಇವೆಲ್ಲ ಹುದ್ದೆಗಳು ಯಾರು ಕೊಟ್ಟರು
ಸಂಘ ಹಾಗೂ
ಹಾಗೂ B D C C bank ಚುನಾವಣೆಯಲ್ಲಿ ಯಾವುದೇ ಆಸೆ ಆಮಿಷಕ್ಕೆ ಒಳಗಾಗದೆ ಪ್ರಾಮಾಣಿಕವಾಗಿ ನಾವು ರಮೇಶಣ್ಣ ಕತ್ತಿ ಕುಟುಂಬ
B D C C bank ಚುನಾವಣೆಯಲ್ಲಿ ಯಾವುದೇ ಆಸೆ ಅನಿಸಿಕೆ ಒಳಗಾಗದೆ ಪ್ರಾಮಾಣಿಕವಾಗಿ ನಾವು ರಮೇಶಣ್ಣ ಕತ್ತಿ ಕುಟುಂಬ ಹಾಗೂ A B Patil ಪೆನಲ್ ಪರವಾಗಿ
ಹಾಗೂ A B Patil panel ಪರವಾಗಿ ನಮ್ಮ ಕುಟುಂಬ ಸದಸ್ಯರ ಸಮೇತ
ನಮ್ಮ ಕುಟುಂಬ ಸದಸ್ಯರ ಸಹಿತ ಕಾಯ ವಾಚ ಮನಸ ಬೆಂಬಲವಾಗಿ ನಿಂತು ಕತ್ತಿ ಹಾಗೂ ಎ ಬಿ ಪಾಟೀಲರ ಪೆನಲ್ಗೆ ಪ್ರಾಮಾಣಿಕವಾಗಿ ಮತ ನೀಡಿ
ಕಾಯ ವಾಚ ಮನಸ ಬೆಂಬಲವಾಗಿ ನಿಂತು ಕತ್ತಿ ಹಾಗೂ ಎ ಬಿ ಪಾಟೀಲರ ಪೆನಲ್ಗೆ ಪ್ರಾಮಾಣಿಕವಾಗಿ ಮತ ನೀಡಿ ಬೆಂಬಲವಾಗಿ ನಿಲ್ಲುತ್ತೇವೆ
ಬೆಂಬಲವಾಗಿ ನಿಲ್ಲುತ್ತೇವೆ ಎಂದು ನಮ್ಮೂರ ರಾಮಲಿಂಗೇಶ್ವರರಾದ
ಎಂದು ನಮ್ಮೂರ ರಾಮದೇವರಾದ ರಾಮಲಿಂಗೇಶ್ವರನ ಮೇಲೆ
ರಾಮಲಿಂಗೇಶ್ವರನ ಮಾಡಿ ಆಣೆ ಮಾಡಿ ಇವತ್ತು
ಆಣೆ ಮಾಡಿ ಇವತ್ತು ಪ್ರಮಾಣ ಮಾಡುತ್ತೇವೆ.
ಪ್ರಮಾಣ ಮಾಡುತ್ತೇವೆ.
ಇದು ಸತ್ಯ, ಇದು ಸತ್ಯ, ಇದು ಸತ್ಯ.
ಇದು ಸತ್ಯ, ಇದು ಸತ್ಯ, ಇದು ಸತ್ಯ. ರಮೇಶನ ಕತ್ತಿ ಅವರಿಗೆ, ಎ ಬಿ ಪಾಟೀಲ್ ಅವರಿಗೆ,
ನಿಖಿಲ್ ಕತ್ತಿ ಅವರಿಗೆ.
ಜೈ. ಎಲ್ಲ.
ಮಾಡ್ತಾರ. ಅವನವನು ನಾನು ನನಗೆ ನಾಲ್ಕು ಮಂದಿ ಹೆಣ್ಮಕ್ಳು. ಅವ ಅಪ್ಪ ಹೇಳ್ತಾ ಅಂಜಬೇಡ ಮಗನ ಮಾಡ ಅಂತ ಎದೆ ತಟ್ಕೊಂಡು ಹೇಳ್ತಾನ ಹೇಳ್ತಾರ, ನೀನು ಅಂಜಬೇಡ ಮಗನ, ಅಗಿ ಹೆಂಗ ಇರ್ತ ಹಂಗ ಆರಾಮ ಇರುತ್ತೆ ಹೇಳ್ತಾ. ನೀವು ನಾನು ನಿಮ್ಗೆ ಒಂದು ಮಾತು ಹೇಳು, ನಾ ಇವತ್ತಿಗೆ ಹೋಗಿ ಹದಿನೇಳು ವರ್ಷದ ನೌಕರಿ, ನಾನು ಸಣ್ಣ ಸಾವುಕಾರ ಹಾಕಿಲ್ಲ. ನಾ ಸಾಯಿ ತಕ ಹೇಳ್ತಾನೋ, ನಮ್ಮ ರಮೇಶ್ ಅಣ್ಣ ಕತ್ತಿನ ನಾನು ಇವತ್ತು ಮುಂತರ ಕಾರಣ. ನಾನು ಇವತ್ತು ಅಂತ ಅವನ ಈ ರಮೇಶ್ ಅಣ್ಣ ಕತ್ತಿನ ಹಾಕಿದ ಅವನ ತಿಂದ ಅವನು ನೆನೆಸಬೇಕು. ನಮ್ಮ ಉಲಗಟ್ಟಿ ಗ್ರಾಮಸ್ಥರು ಏನಿಲ್ಲ, ಅವನು ನಿಜವಾದ ಯಾರು ಉಪಯೋಗ ತಗೊಂಡಿರಿ ಯಾರು ಬರೋದಿಲ್ಲ. ಈಗ ಎಲ್ಲಿ ಬಹಳ ಸಮಸ್ಯೆ ಆಗೈತಿ ನಾ ಹೇಳ್ತಾನ, ಏ ನೀ ಶಂಕೇಶ್ವರ ಫ್ಯಾಕ್ಟ್ರಿ ಸಿಬ್ಬಂದಿ ಇದೆ, ನೀ ಮಾತಾಡಬೇಡಪ್ಪ ಅಂತ ಹೇಳ ನಮ್ಮ ಊರ್ ಗ್ರಾಮಸ್ಥರು ಒಬ್ರಿಬ್ರು ಹೇಳ್ತಾರ. ನಾ ಅದಕ್ಕೆ ಒಪ್ಪಂಗಿಲ್ಲ.
ನಾ ಉಮೇಶ್ ಕತ್ತಿ ಇದ್ದಾಗಿಂದ ಇವ ಸುರೇಶ್ ಗುರುವಲ್ಲ ಅವ್ರ ಫ್ರೆಂಡ್ ನೋಡು, ಅವ್ರು ಹೆಂಗ ಕಾರ್ಯನಿಷ್ಠ ಎಟ್ಟ ಕರೆಕ್ಟ್ ನಡೆಸ್ಯಾರಲ್ಲ ಹಂಗ ನಡೆಸ್ಬೇಕು. ಎಟ್ಟ ಪಕ್ಷಗಳು ಬದಲಾಗ್ತಾವ ಬಿಡ್ತಾವ ಅದು ಗೊತ್ತಲ್ಲ. ಒಂಬತ್ತು ಬಾರಿ ನಾವು ಉಮೇಶ್ ಕತ್ತಿನ ಆರಿಸಿ ಕೊಟ್ಟಿದೇವಲ್ಲ, ಅದು ಒಂದು ನಮ್ಮ ಹೆಮ್ಮೆ ಐತಲ್ಲ ಹೊಲಟ್ಟಿಗೆ. ಊರ ಒಣೆ ಊರ ಒಣೆ ಒಣವೆ ಅಂದ್ರೆ ಹೆಂಗ ಒಣವಾಗಿ ಬೆಳ್ತಾನ. ಒಂದು ಹೋಟೆಗೆ ಕಡೆಗೆ ಹೋದ್ರೆ ನಮ್ಮದು ಒಂದೇ ಹೋಟ್ ಆ ನಮ್ಮನೆ ನಮ್ಮ ಹುಲಗಟ್ಟಿ ಹೆಮ್ಮೆ ಐತಿ ನಾವು. ಆದ್ರೆ ಈಗ ಏನ್ ಬಂದ್ ಐತೈತಿ, ನಮ್ಮ ಉಮೇಶ್ ಅಪ್ಪಾಜಿ ಅವರು ತೀರ್ಕೊಂಡ್ ಬಳಕ ಬಿಲವಾಗಿ ನೀಲಿ ಎಲ್ಲ ಅದ ಅಡಮಾರಿ ಆಗೋಣ ಗುಡ್ನ್ಯಾಗ ನೀರು ಹೋಗೋಣ ಇಲಿಗಳೆಲ್ಲ ಓಡಿ ರಾವ್ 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 ಬರತ್ತಲ್ಲ. ಹಂಗ ಎಲ್ಲೆಲ್ಲೆಲ್ಲೋ ಬಂದು ಹೋಗ್ತಾವ ಈಗ ಹೋಗ್ತಾವ. ನಿಮ್ಗೆ ಎಲ್ಲರೂ ತಿಳಿಯ್ತೇ ಇಲ್ಲ? ಹಾ ತಿಳಿಯ್ತು ನಿಮ್ಗೆ? ನಿಮಗೆ ಈ ತಿಳಿದ ಏನೆಲ್ಲ ಮಾತಾಡ್ಯಾರ ನೀವು ಎಷ್ಟೋ ಮಂದಿ ತಿಳ್ಕೊಂಡಿರ. ನಮ್ಮ ಹುಳುವಟ್ಟಿ ಗ್ರಾಮಸ್ಥರು ಒಂದನ ವಿನಂತಿ ಮಾಡಿ ಹೇಳ್ಕೊತ ನಾವು ಆರು ಗಂಟೆ ಕೇಳ್ತಾರೋ ಎಂಟು ಗಂಟೆ ಕೇಳ್ತಾರೋ ಏನೋ ಆಗಿ ಹೋಗ್ತಾವ. ಆರು ಗಂಟೆ ಕೇಳ್ತಾರೋ ಎಂಟು ಗಂಟೆ ಕೇಳ್ತಾರೋ ಒಂಬತ್ತು ಬಾರಿ ನಾವು ಆರಿಸ್ಕೊಟ್ಟೆ ಅಂದ್ರೆ ನಾವು ಎಷ್ಟು ಮಂದಿ ಹುಚ್ಚು ಸುಳ್ಳು ಮಕ್ಕಳಿಲ್ಲ. ಏನ್ ಹುಚ್ಚು ಮಕ್ಕಳು? ಹಾ ನಮ್ಮ ಹುಲ್ಲೋಟ್ಟಿ ಅಂದ್ರೆ ನಮ್ಮ ಹುಕ್ಕೇರಿ ಮತಕ್ಷೇತ್ರದಾಗ ಅಂದ್ರೆ ಪವರ್ಫುಲ್ ಊರು ನಮ್ಮದು, ಸಣ್ಣ ಹಳ್ಳಿ ಆಗಿರ್ಬೇಕು. ಆದ್ರೆ ಅಕ್ಕಂಡ ಒಣವೆ ಊರಂದ್ರೆ ಹುಲ್ಲೋಟ್ಟಿ ನಮ್ದ ಆಯ್ತಲ್ಲ. ಒಣವೆ ಯಾರ ಊರಪ್ಪ ಐತಂದ್ರೆ ಹುಲ್ಲೋಟ್ಟಿ ಊರು. ಅದಕ್ಕ ನಮ್ಮ ಈಗ ನೋಡ ನಮ್ಮ ರಮೇಶ್ ಕತ್ತಿ ಅವ್ರನ್ನ ನಿಖಿಲ್ ಅಣ್ಣವ್ರನ್ನ ನಾವು ಯಾಕೆ ಬಿಟ್ಟು ಕೊಡಬಾರ್ದಪ್ಪ ಅಂದ್ರ ಅವರಿಂದ ನಾವು ಸಾಧಾರಣ ಉಪಯೋಗ ತಗೊಂಡಿಲ್ಲ. ಇಲ್ಲಿ ನಮ್ಮ ಹುಕ್ಕೇರಿ ಮತಕ್ಷೇತ್ರದಾಗ ಕಾಟ ಬೆಳಿತಿರ್ಕಿಲ್ಲ ಕಾಟ. ಈಗ ಒಂದು ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷ ಹಿಂದೆ ನೋಡ ನಾವು ದನ ಕಾಯ್ತಿದ್ವು. ಕಾಟ ಬರಲಿ ಜಾಗದಾಗ ನೂರ ಹದಿನೂರು ಟನ್ ಕಬ್ಬು ಬೆಳೆಯಕು ಅಂದ್ರ ಅವ್ರ ಆಶೀರ್ವಾದ. ಮತ್ತೆ ಇಡೀ ಅಖಂಡ ಉತ್ತರ ಕರ್ನಾಟಕದ ಹುಲಿ ಅನಿಸ್ಕೊಂಡಾರ ಉಮೇಶ್ ಕತ್ತಿಯನ್ನ. ಅವ್ರ ಬಿಟ್ಟು ಯಾರು ಅನ್ಸ್ಕೊಂಡಿಲ್ಲ, ಯಾವ ರಾಜಕಾರಣ ಅನ್ಸ್ಕೊಂಡಿಲ್ಲ. ಮತ್ತೆ ಇವ್ರು ಏನೇನು ಹಿಂದೆ ಯಾರ್ಯಾರ ಅವ್ರು ಹೆಣ್ಣಲ್ಲಿ ನಮ್ಮ ಕತ್ತಿ ಫ್ಯಾಮಿಲಿ ಬಗ್ಗೆ ಮಾತಾಡಿದ್ರು ದೊಡ್ಡವ್ರು ಮಾಡೋರು ಉಮೇಶ್ ಕತ್ತಿ ಮಾಡೋರು ನೀವು. ಇವ್ರು ಏನೇ ನೋಡ್ರಿ ತಂದ ರಾಜಕಾರಣಕ್ಕೆ ಬಿಟ್ಟಾರವ್ರ. ಆದ್ರೆ ಒಂದ್ ಹೇಳ್ತನು, ಈಗ ಏನದ ಅಲ್ಲ, ಈಗ ಬಂದ ಇವ್ ಸಣ್ಣ ಪುಟ್ಟ ಎಲೆಕ್ಷನ್ ಇನ್ನೂವರೆಗೆ ಎಲೆಕ್ಷನ್ ಆಗಿಲ್ಲ. ಇವ್ ಅಣ್ಣ ಅಪೋಸ್ ಬೇಡ, ನಮ್ಮ ಮಂದಿ ಒಳಗ ಏನೋ ಆಗೈತಿ ಹೋಗೈತಿ ನಾನು ಅಪೋಸ್ ಮಾಡ್ಕೊತ ಬಂದಾರ. ನಾ ಈಗ ನೋಡಿ ಈಗ ಬಂದ್ ಹತ್ತೈತಿ ಅಂದ್ರ ಅವ್ರ ಆಳ್ ಇವರೆಲ್ಲ ಎದ್ದೆದ್ದು ಬರತ್ತಾರ. ಇನ್ಕತಕ ಯಾಕೆ ಬರೋ ಬೇರೆ ಯಾರಿಗೂ ಆಗಿಲ್ಲ. ಮೊನ್ನೆ ಭಾಷಣ ನಮ್ಮ ರಮೇಶ್ ಕತ್ತಿ ಅವ್ರು ನಾಲ್ಕು ಮಂದಿ ಇದು ಅಂದ್ರ ನಾಲ್ಕು ಮಂದಿ ಇದ್ದುದು ಕರೋನ, ನಾವು ನಾಲ್ಕು ಮಂದಿ ದೇವನಂತವ್ರವ್ರು ನಿಲ್ತೋ ಅನ್ನೋದು ಕರೋನ. ನಿತ್ತ ಅವ್ರ ನಮಗ ಅವ್ರ ಸಹಾಯ ಮಾಡೋವ್ರ ಮನಸ್ಸಿಗೆ ನಾವು ಉಪಯೋಗ ತಗೋಬೇಕು ಅಷ್ಟೇ. ಅವ್ರು ಮಾಡೇ ಮಾಡ್ತಾರ, ಎಲ್ಲಾರು ಉಪಯೋಗ ತಗೊಂಡು ಅವರು. ಈಗ ನೋಡಿ ನಮ್ ಎ ಬಿ ಕಾಕಣ್ಣ ಅವ್ರ ಕಡೆ ಬಂದ ಯಾಕಪ್ಪ ನೀವು ಇದನ್ನೆಲ್ಲ ತಿಳ್ಕೊಬೇಕು.
ನಮ್ಮ ನಮ್ಮಲ್ಲಿ ನಮ್ಮ ನಮ್ಮ ಏನೋ ಸಣ್ಣ ಪುಟ್ಟ ಇರ್ತಾವ ರಾಜಕಾರಣ ಇದ್ದು ಮಾಡಿದ್ರು. ಅವ್ರಿಗೆ ಎ ಬಿ ಕಾಕ ನಮ್ ಕಡೆ ಬಂದ ಅಂದ್ರೆ ನೀವೆಲ್ಲ ತಿಳ್ಕೊಂಡ ಮುಂಬರುವ ಕೆ ಬಿ ಎಲೆಕ್ಷನ್ ಆಗಲಿ ಡಿ ಸಿ ಮತ್ ನೀವು ನಿಮ್ಗೆ ಒಂದು ಮಾತು ಇದು ಮಾಡಿ ಹೇಳಕ್ ಇಷ್ಟಪಡ್ತಾನ. ಡಿ ಸಿ ಸಿ ಬ್ಯಾಂಕ್ ಮೊದಲು ಹೆಂಗಿತ್ತು, ನಮ್ಮ ರಮೇಶ್ ಅಪ್ಪಾಜಿ ಅವ್ರ ಕಡೆ ಬಂದ ಬಳಿಕ ಹೆಂಗಾತು ಅದನ್ನ ವಿಚಾರ ಮಾಡ್ಬೇಕು. ಹೆಂಗಿತ್ತು ಎಲೆಕ್ಷನ್? ಪೂರ ಲೋ ಇದ್ದು D C C bank high level ತಗೊಂಬಂದ ನಮ್ಮ ರೈತರಿಗಾಗಿ ಎಷ್ಟು ಕಷ್ಟಪಟ್ರು, ಏನಾಯ್ತು ಅದನ್ನ ನೀವು ಒಳ್ಳೆ ರೀತಿಯಾಗ ವಿಚಾರ ಮಾಡ್ಕೋರಿ. ಮತ್ ನಾ ನಾ ಒಂದು ಹೇಳಕ್ ಇಚ್ಛೆ ಪಡ್ತೇನೆ, ಯಾರನ್ನಾರೇ ನಾ ಅನ್ನೆಸೆಸರಿ ತಂದು ಹೊಲ್ಸ್ಕೊಂಡು ಕೂತು ಬಿಟ್ರೆ ಇಲ್ಲಿ ನಮ್ದು ಏನು ನಡೆಯಂಗಿಲ್ಲ. ನಾವ್ ಎಲ್ಲೇ ಹಾಕಿದಾರ್ದು ಆ ಏನಂತಾರಲ್ಲ, ಹಿಂದಾಡಿಸ ಫೋನ್ ಇಲ್ಲ, ಗುರುತಿಲ್ಲ, ಕ್ವಾಣ ಇಲ್ಲ, ಕಟ್ಲತ್ತ ನೀವು ಯಾರು ಅನ್ನೋದು ಯಾರಿಗೂ ಗೊತ್ತಿಲ್ಲ. ನೀವು ಹೋಗಿ ಕೆಲಸ ತಗೊಂಡು ಬರ್ತಾರೆ ಹೇಳಿ ಇಟ್ಟು ಮಂದಿ ಇಟ್ಟು ಮಂದಿ ಎಲ್ಲ ಕೂಗಿತ್ತೀರಿ. ನಾನು ಹಿನ್ನೆಲೆ ಆದ್ರೆ ಬಂದು ನನ್ನ ನಂಬರ್ ತಗೊಂಡು ನಾನು ಫೋನ್ ಹಚ್ಚಿರ್ಲಿಕ್ಕೆ ನಾನು ಮನೆ ಇಲ್ಲ, ನಾನು ಬಂದು ಭೇಟಿ ನಿಮ್ದು ಯಾವ್ದೋ ಹೋದ್ರು ಫೋನ್ ಅನ್ನೋದಿಲ್ಲ. ಈ ಅಡ್ರೆಸ್ ನೀವು ಹೇಳ್ಕೊತ ಹೋಗಿ ನಾ ಇಂಥವ್ರಿ ಹಿಂಗ ನನ್ನ ಕೆಲಸ ಐತೆ ಆಗ್ತೈತೆ ನಿಮ್ಗೆ ಯಾರೋ ಯಾವತ್ತಿದ್ರು ನಮ್ಮ ಮನುಷ್ಯ ನಮಗ ಆಗ ಹೊರತುಪಡಿಸಿ ನಮಗ ಆಗಲ್ಲ, ನಮಗ ಆಗಂಗಿಲ್ಲ. ಈಗ ಎಲೆಕ್ಷನ್ ಬಂದ ಯಾವ್ದೋ ಕಾರಣಕ್ಕಾಗಿ ಈಗ ಅಟ್ಟ ನಾಲ್ಕ ದಿನ ಬರ್ತಾರೋ ಹೋಗ್ತಾರೋ, ಬ್ಯಾಳ ಬೇಕು ಬೇಯ್ತು ಬೇಯ್ಲಿಲ್ಲ ಅಂದ್ರೆ ನೀವು ಯಾರನ್ನು ಹೋಗ್ತಾರ ಗೊತ್ತಿಲ್ಲ. ಅದನ್ನ ಅರ್ಥ ಮಾಡ್ಕೊರಿ ಚೆನ್ನಾಗಿ. ಇನ್ನು ಮುಂಬರು ಏನ್ ಎಲೆಕ್ಷನ್ ಅದಾವು ಇದ್ರೊಳಗೆ ನಮ್ಮವ್ರಂತ ಬಂದೇ ಬರ್ತಾರೆ, ಕಣ್ಣು ಮುಚ್ಚಿ ಬರ್ತಾರೆ. ನೀವು ಇದನ್ನೊಂದು ತಿಳ್ಕೊರಿ, ಕಣ್ಣು ಮುಚ್ಚಿ ಬರಾಕ ಬೇಕು. ಯಾಕಂದ್ರೆ ಮಾಡಿದಂತ ಅವ್ರ ಉಪಕಾರಗಳು ಬಹಳ ಅಂದ್ರೆ ಬಹಳ. ಮತ್ತೆ ಈ ಮೈಕ್ನಾಗ ಹೇಳುವಂತ ಹೇಳ್ಕೊತ ಕೂತ್ರೆ ಯಾರ ರಾತ್ರಿ ಯಾರು ಹಗಲಾದ್ರೂ ಮುಗಿಯಲ್ಲ, ಆತ ಉಪಕಾರ ಐತೆ. ನಾವು ಮಾಡಿದವರು ನಮ್ಮ ಮಂದಿ ನಾವು ಹೆಂಗಿದ್ದು ಈಗ ಹೆಂಗ ಆಗಿದ್ದವು ನಿಮ್ಗೆಲ್ಲಾರು ಗೊತ್ತೈತಲ್ಲ ಅನ್ನೋದ್ರ. ನಾಲ್ಕಲ್ಲಿ ಡಬ್ಬ ಹೋಗಿ ಇಪ್ಪತ್ತೈದು ರೂಪಾಯಿ ಕಳಿಗೆ ಹಿಡಿದು ಬಂದೈತಿ. ಈ ಹತ್ತು ಹನ್ನೆರಡು ವರ್ಷ ಯಾರು ಹೋಗಿದ್ರು ಆ ಕಡೆಯಿಂದ ಈ ಕಡೆ ಬರತ್ತಾರ, ಅವ್ರ ಬರತ್ತಾರಿಲ್ಲ. ಎಷ್ಟು ಮಂದಿ ಬರತ್ತಲ್ಲ, ಇಂಪ್ರೂವ್ಮೆಂಟ್ ಯಾರಿಂದ ಅದಲ್ಲ ಅಟ್ಟ ತಿಳ್ಕೊಂಡ ಚಂದಂಗಿ ನಾವೆಲ್ಲರೂ ಒಟ್ಟುಗೂಡಿದ್ದ ಆದ್ರ ನಮ್ಮನ್ನ ಯಾರು ಏನು ತಡೆಯಕ್ಕಾಗಂಗಿಲ್ಲ. ಇದನ್ನ ಒಂದು ತಿಳ್ಕೊಂಡ ನಾವೇನು ಮುಂಬರುವ ಎಲೆಕ್ಷನ್ಗಳು ಇಂಥ ಬಂದಲ್ಲ, ಏನು ನಮಗೇನು ಅಸಾಧ್ಯ ಅಲ್ಲ, ನಾವೆಲ್ಲ ಮಾಡಿ ತೋರ್ಸೋನು. ಈಗ ಯಾರ್ಯಾರು ಅಂದ್ರಲ್ಲ ಅವ್ರಿಗೆ ನಮ್ಮ ರಿಸಲ್ಟ್ ಬಂದ ಬಳಕ ಗೊತ್ತಾಗ್ತೈತಿ. ಇನ್ನು ಮುಂದೆ ಯಾರು ನೀವು ಮಾತಾಡೋ ಆಸೆ ಇದ್ರೆ ಮಾತಾಡ್ರಿ.